ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳ ಉಪಯುಕ್ತವಾದಂಥ ಒಂದು ಮಾಹಿತಿ ಕೊಡ್ತೇನೆ. ದೃಷ್ಟಿದೋಷಕ್ಕೆ ಪರಿಹಾರ. ಈ ಕಣ್ಣು ದೃಷ್ಟಿಯಿಂದ ಮನುಷ್ಯ ದಿನೇ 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 ನರಳುತ್ತಾನೆ ಇರ್ತಾನೆ. ಯಾರು ದೃಷ್ಟಿ ಹಾಕಿದಾರಂತೆ ಯಾರು ಗೊತ್ತಾಗುತ್ತೆ. ತನ್ನ ಜೊತೆಯಲ್ಲೇ ಇದ್ದು ತನ್ನ ತಟ್ಟೆಯಲ್ಲೇ ಅನ್ನ ತಿಂದು ಒಂದು ರೀತಿಯಲ್ಲಿ ತೊಂದರೆ ಕೊಡೋ ಜನ ಇರ್ತಾರೆ. ಏಳಿಗೆ ಪ್ರಗತಿ ಬಗ್ಗೆ ಸಹಿಸಿಕೊಳ್ಳದೆ ಸಮಸ್ಯೆ ಕೊಡುವಂಥ ಜನ ಇರ್ತಾರೆ. ಕೆಲಸ ಕಾರ್ಯ ಹಣಕಾಸಿನಲ್ಲಿ ಉತ್ತರೋತ್ತರಾದಿಯಾಗಿ ಬದುಕ್ತಾ ಇದ್ದಾರೆ ಅಂದರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗದೆ ದೃಷ್ಟಿ ಹಾಕುವಂಥ ಜನ ಇರ್ತಾರೆ. ಯಾಕಂದರೆ ಕಣ್ಣು ದೃಷ್ಟಿನ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಒಳ್ಳೆತನಕ್ಕೆ ಬಂದಿದೆಯೋ ಕೆಟ್ಟತನಕ್ಕೆ ಬಂದಿದೆಯೋ, ಆದರೆ ನರಳಾಟ ಮಾತ್ರ ದೃಷ್ಟಿದೋಷ ಆದಂಥ ವ್ಯಕ್ತಿ ಅನುಭವಿಸ್ತಾ ಇರ್ತಾನೆ. ಇಂತಹ ದೃಷ್ಟಿಯನ್ನು ಒಂದೇ ಒಂದು ದೈವಿಕ ತಿಲಕ ಧಾರಣೆ ಮಾಡುವುದರಿಂದ, ಪ್ರತಿದಿನ ಒಂದು ತಿಲಕ, ದೈವಿಕ ತಿಲಕ ಧಾರಣೆ ನೀವು ಹಚ್ಕೊಳ್ಳೋದ್ರಿಂದ ನರದೃಷ್ಟಿ, ಕಣ್ಣು ದೃಷ್ಟಿ, ಶತ್ರು ದೃಷ್ಟಿಯಿಂದ ನಿಮಗೆ ಪರಿಹಾರ ಸಿಗುತ್ತೆ. ಯಾವ ರೀತಿಯಲ್ಲಿ ಹಚ್ಕೋಬೇಕು, ಅದು ಯಾವ ತಿಲಕ, ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲಾಗಿ ವೀಕ್ಷಕರೇ, ಹಿರಿಕರು ಒಂದು ಮಾತು ಹೇಳ್ತಾ ಇದ್ರು, ಕಣ್ಣು ದೃಷ್ಟಿಗೆ ಕಲ್ಲು ಬಂಡೆ ಸಿಡಿದೋಗುತ್ತೆ, ಮರಕ್ಕೂ ಸಿಡ್ಲೊಡೆಯುತ್ತೆ ಮತ್ತು ಮರಾನು ಸುಟ್ಟೋಗುತ್ತೆ ಅಂತ ಹೇಳ್ತಾ ಇದ್ರು. ಅಷ್ಟು ದೃಷ್ಟಿದೋಷ, ನರದೋಷ, ನರದೃಷ್ಟಿ ಅಷ್ಟು ಕೆಟ್ಟದು ಅಂತ ಹೇಳ್ತಿದ್ರು. ಹಾಗೆಯೇ ಕೂಡ ದೇವ್ರ ಕಣ್ಣಿಗೆ ಬಂದರೆ ಬದುಕ್ಬೋದಪ್ಪ, ಪೂಜೆ ಪುನಸ್ಕಾರ ವ್ರತ ನಿಯಮಗಳನ್ನ ಮಾಡ್ಕೊಂಡು ದೇವ್ರ ಕಣ್ಣಿಗೆ ಬಂದರೆ ಬದುಕ್ಬೋದು, ಅಥವಾ ದೈವ ದೃಷ್ಟಿ ಇದ್ರೂ ಬದುಕ್ಬೋದು. ಆದರೆ ನರದೃಷ್ಟಿ ಇದ್ದೇ ಜನರ ಕಣ್ಣಿಗೆ ಏನಾದರೂ ಬಂತು ಅಂದರೆ ಮನುಷ್ಯ ದಿನೇ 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 ಹಿಂಡಿ ಹಿಪ್ಪೆ ಆಗ್ಬಿಡ್ತಾನೆ, ಮಾನಸಿಕವಾಗಿ ದೈಹಿಕವಾಗಿ ನರಳುತ್ತಾನೆ. ಯಾವ ಕಾರಣಕ್ಕೂ ಕೂಡ ಜನದೃಷ್ಟಿಗೆ ಒಳಗಾಗಬೇಡಿ, ಜನರ ಕಣ್ಣಿಗೆ ಬರಬೇಡಿ, ಬಹಳ ಎಚ್ಚರಿಕೆಯಿಂದ ಜೀವನ ಮಾಡಿ ಅಂತ ಹೇಳ್ತಾ ಇದ್ರು ಹಿರಿಕರು. ಹಿರಿಕರು ಹೇಳಿದ ಒಂದೊಂದು ಮಾತಿಗೂ ಅರ್ಥ ಇರುತ್ತೆ ವೀಕ್ಷಕರೇ. ಕೆಲವೊಬ್ಬರ ಮನಸ್ಸು ಈ ಥರ ಇರುತ್ತೆ, ಮಾತಿನಲ್ಲಿ ಬಣ್ಣ, ಮನಸ್ಸಿನಲ್ಲಿ ಸುಣ್ಣ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಮಾತಿನಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ, ಮನಸ್ಸಿನಲ್ಲಿ ಸುಣ್ಣ, ಕಹಿಯಾದ ಮನಸ್ಥಿತಿ ಇಟ್ಕೊಂಡಿರ್ತಾರೆ, ಕಲ್ಮಶವಾದ ಮನಸ್ಥಿತಿ ಇಟ್ಕೊಂಡಿರ್ತಾರೆ. ಅಂಥವರ ದೃಷ್ಟಿಗೆ ಏನಾದರೂ ಮನುಷ್ಯ ಒಳಗಾದರೆ, ಅಂಥವರ ದೃಷ್ಟಿ ಏನಾದರೂ ನೇರವಾಗಿ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಮನುಷ್ಯನ ಮೇಲೆ ಬಿದ್ದರೆ ಅವರ ಕಣ್ಣು ದೃಷ್ಟಿ ದೈಹಿಕವಾಗಿ ಮಾನಸಿಕವಾಗಿ ಮನುಷ್ಯ ಕುಗ್ಗಿ ಹೋಗ್ತಾನೆ. ಮುಖದಲ್ಲಿರುವಂಥ ತೇಜಸ್ಸು ಚೈತನ್ಯ ಹಾಳಾಗುತ್ತೆ. ಅವನ ಮೇಲೆ ಅವನಿಗೆ ನಂಬಿಕೆನೇ ಇರಲ್ಲ, ವಿಶ್ವಾಸ ಇರೋದಿಲ್ಲ. ಇರುವಂಥ ಜನರೆಲ್ಲ ಅವರಿಗೆ ಶತ್ರು ಆಗ್ತಾರೆ ಈ ದೃಷ್ಟಿಯಿಂದ. ನೋಡಿ, ಮನುಷ್ಯನಿಂದ ತಗಲುವ ದೃಷ್ಟಿಗಳೆಂದರೆ ಪ್ರಥಮವಾಗಿ ತಿಳ್ಕೊಳ್ಳಿ, ಕಣ್ಣು ದೃಷ್ಟಿ ಮನುಷ್ಯನಿಂದ ತಗಲಿದ್ರೆ ತೊಂದರೆ ಆಗುತ್ತೆ. ಅದೇ ದೃಷ್ಟಿ ನರಗಳ ಮೇಲೆ ಅಂದರೆ ನರದೋಷದಿಂದನೂ ತೊಂದರೆ ಆಗುತ್ತೆ, ನರಪೀಡೆ ಆಗುತ್ತೆ. ಹಾಗೆ ಕೂಡ ನರಶಾಪಗಳಾಗ್ತದೆ. ಅಂದರೆ ಆರೋಗ್ಯದಲ್ಲಿ ಮನುಷ್ಯ ಎಲ್ಲ ರೀತಿಯಲ್ಲೂ ವೀಕ್ ಆಗ್ತಾ ಹೋಗ್ತಾನೆ. ಸುಖ ಶಾಂತಿ ನೆಮ್ಮದಿ ಅಷ್ಟ ಐಶ್ವರ್ಯ ಅಭಿವೃದ್ಧಿ ಇದ್ರೂ ಕೂಡ ಈ ದೃಷ್ಟಿದೋಷದಿಂದ ದಿನೇ ದಿನೇ ಎಲ್ಲನೂ ನಶಿಸಿ ಹೋಗುತ್ತೆ, ಅವನೆಲ್ಲಾನು ಕಳ್ಕೊತಾನೆ ಹೋಗ್ತಾನೆ. ನೋಡಿ, ಕುಟುಂಬದಲ್ಲಿ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗತ್ತೆ ಈ ದೃಷ್ಟಿದೋಷದಿಂದ. ಈ ದೃಷ್ಟಿಯಿಂದ ಮೂಲವಾಗಿ, ನರದೃಷ್ಟಿಯಿಂದ ಮೂಲವಾಗಿ ತೊಂದರೆ ಆಗೋದು.
ಶಿರ ಅಂದರೆ ತಲೆಯ ಭಾಗಕ್ಕೆ ಹೆಚ್ಚಿಗೆ ತಲೆನೋವು ಬರೋದು, ಸುಸ್ತಾಗೋದು, ಆಯಾಸ ಆಗೋದು, ಪಚನಕ್ರಿಯೆ ಸರಿಗೆ ಆಗದೇ ಇರೋದು, ಅಜೀರ್ಣ ಆಗೋದು, ವಾಂತಿ ಆಗೋದು, ತಿಂದಂಥದ್ದೆಲ್ಲ ವಾಂತಿ ಆಗೋದು ದೃಷ್ಟಿಯಿಂದ, ಅನ್ನದೃಷ್ಟಿ ಅಂತ ಹೇಳ್ತೀವಿ ಇದನ್ನು. ಹಾಗೆ ಹೊಟ್ಟೆ ನೋವು ಬರೋದು, ಬಹಳ ಆ್ಯಕ್ಟಿವ್ ಇರುವಂಥ ವ್ಯಕ್ತಿ ಮಂಕಾಗೋದು, ನಿಶ್ಶಕ್ತಿ ಆಗೋದು, ಈ ರೀತಿಯಲ್ಲಿ ದೃಢ ಮನಸ್ಸನ್ನ ಇಲ್ಲದೇ ಇರೋದು, ಮನಸ್ಸು ಬಹಳ ಚಂಚಲತೆ ಆಗೋದು, ಇಂಥವೆಲ್ಲ ದೃಷ್ಟಿದೋಷದಿಂದ ಉಂಟಾಗುವಂತಹ ಸಮಸ್ಯೆಗಳು. ಇಂಥದಕ್ಕೆಲ್ಲೂ ಪರಿಹಾರ ಇರೋದಿಲ್ಲ. ಸೈಂಟಿಫಿಕ್ ಆಗಿ ಯಾವುದೇ ವಿಚಾರದಲ್ಲಿ ಹೋದರೂ ಇದಕ್ಕೆ ಪರಿಹಾರ ಇರೋದಿಲ್ಲ. ಯಾಕಂದರೆ ದೃಷ್ಟಿನ ಯಾರು ವ್ಯವಸ್ಥಿತವಾಗಿ ಕಣ್ಣು ದೃಷ್ಟಿಗೆ ಪರಿಹಾರ ಸಾತ್ವಿಕವಾದಂಥ ಪೂಜೆ ಪುನಸ್ಕಾರಗಳಿಂದ ನಿಮ್ಮ ಮನೆಯಲ್ಲೇ ಇರುವಂತಹ ಕೆಲವೊಂದು ವಸ್ತುಗಳಿಂದ ಇದಕ್ಕೆ ನೀವು ಪರಿಹಾರ ಮಾಡ್ಕೋಬೋದು. ಇಂತಹ ನರದೃಷ್ಟಿಗೆ, ಶತ್ರು ದೃಷ್ಟಿಗೆ ಒಳಗಾದಂಥ ವ್ಯಕ್ತಿಗಳು ಅಥವಾ ನಿಮಗೇನಾದರೂ ಅಥವಾ ನಿಮ್ಮ ಕುಟುಂಬದಲ್ಲಿರುವಂಥ ವ್ಯಕ್ತಿಗಳಿಗೆ ಏನಾದರೂ ನರದೃಷ್ಟಿ ಏನಾದರೂ ತಗುಲುತ್ತೆ ಅನ್ನುವಂಥ ಭಯ ಇದ್ದರೆ, ಕಣ್ಣು ದೃಷ್ಟಿಗೆ ನಾವು ಒಳಗಾಗ್ತೀವಿ ಅನ್ನುವಂತಹ ಭಯ ಅವ್ರ ಹತ್ರ ಇದ್ದರೆ ಅವ್ರ ಎಚ್ಚರಿಕೆಯಾಗಿ ಈ ಪರಿಹಾರ ಮಾಡ್ಕೊಳ್ಳಿ. ಪ್ರತಿದಿನ ಹಣೆಯ ಮೇಲೆ ಸದಾ ಕುಂಕುಮದ ತಿಲಕ ನೀವು ಇಟ್ಕೋಬೇಕಾಗತ್ತೆ. ಅದು ಕುಂಕುಮ ಕೆಂಪು ಬಣ್ಣದಾಗಿರುತ್ತೆ, ಯಾವ ದೃಷ್ಟಿನೂ ತಗುಲೋದಿಲ್ಲ, ದುರ್ಗೆಯ ಅವತಾರ ಆಗಿರುತ್ತದೆ ಕುಂಕುಮ. ಕುಂಕುಮ ನೀವು ಯಾವಾಗಲೂ ಕೂಡ ಹಣೆಯ ಭಾಗಕ್ಕೆ ನೀವು ಇಟ್ಕೊಂಡು ಹೋಗ್ತಾ ಇದ್ದರೆ ತಿಲಕವಾಗಿ ನಿಮಗೆ ಸಡನ್ಲಿ ಕ್ಷಣಾರ್ಧದಲ್ಲಿ ಯಾವ ದೃಷ್ಟಿ ಬಿದ್ದರೂ ಅದು ಪರಿಹಾರ ಆಗುತ್ತೆ. ಹಾಗೆಯೇ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಿಗುವಂತಹ ಕೇಸರಿ ಸಿಂಧೂರ, ದೇವಸ್ಥಾನಕ್ಕೆ ಹೋಗಿದ ಕೂಡಲೇ ಕಾಣುತ್ತೆ ಪ್ರಥಮವಾಗಿ. ಈ ಕೇಸರಿ ಸಿಂಧೂರನ್ನು ನೀವು ಹಣೆಗೆ ಹಚ್ಕೋಬೇಕಾಗ್ತದೆ ಗಂಡಸರು. ಹಾಗೆಯೇ ಕೂಡ ನಿಮ್ಮ ಮನೆಯಲ್ಲೇ ಸಿಗುವಂತಹ ಕೆಂಪು ಬಣ್ಣದ ದಾರವನ್ನು ಅಥವಾ ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ ಕೆಂಪು ಬಣ್ಣದ ದಾರವನ್ನು ದೃಷ್ಟಿ ಆಗಬಾರದು ಅಂದರೆ ಗಂಡು ಮಕ್ಕಳು ವಿಶೇಷವಾಗಿ ಕೈಗೆ ಅಥವಾ ಎಡಗಾಲಿಗೆ ನೀವು ಕಟ್ಕೊಳ್ಬೇಕಾಗ್ತದೆ. ಇಂತಿಷ್ಟು ದಿನ ಅಂತ ಆಮೇಲೆ ಅದ್ರಾಗದೇ ಉದುರೋಗುತ್ತೆ, ಅದೇನು ತೊಂದರೆ ಕೊಡೋದಿಲ್ಲ. ಈ ರೀತಿಯಲ್ಲಿ ಕೆಂಪು ಬಣ್ಣದ ದಾರಗಳನ್ನ ನೀವು ಮೈ ಮೇಲೆ, ಕೈ ಮೇಲೆ ಅಥವಾ ಕಾಲ ಮೇಲೆ ನೀವು ಕಟ್ಕೊಂಡ್ರೆ ನರದೃಷ್ಟಿ ನಿಮಗೆ ತಗುಲುವುದಿಲ್ಲ. ಮತ್ತು ಚಿಕ್ಕ ಮಕ್ಕಳು ದೃಷ್ಟಿಗೆ ಬಹಳ ಅಳ್ತಾ ಇರ್ತಾರೆ, ಬಹಳ ಚಂಡಿ ಹಿಡಿತಾರೆ, ಮಂಕಾಗ್ತಾರೆ, ಒಂಥರ ಸಂದಾದಂಗೆ ಆಗ್ತದೆ ಈ ವಿಚಾರಗಳಲ್ಲಿ. ಅವ್ರೇನು ಮಾಡ್ತೀರಂದರೆ, ಹಾಗೆ ಈ ಪ್ರಾಯದ ಹುಡುಗರು, ಚಿಕ್ಕ ಮಕ್ಕಳು ಮತ್ತು ಪ್ರಾಯದ ಹುಡುಗರು, ಈ ಹುಡುಗರಿಗೂ ಕೂಡ ದೃಷ್ಟಿ ತಗಲ್ದಾಗ ಒಂಥರ ಎಜುಕೇಷನಲ್ಲಿ ತೊಂದರೆ, ಸ್ವಲ್ಪ ಡಲ್ ಆಗೋದು, ಮನೆಯವ್ರ ಜೊತೆ ಹೊಂದಾಣಿಕೆಗೆ ಬರದೇ ಇರೋದು, ತಂದೆ ತಾಯಿ ಜೊತೆ ವಿಶ್ವಾಸಕ್ಕೆ ಬರದೇ ಇರೋದು, ಇಲ್ಲ ಸಲ್ಲದ ಆಲೋಚನೆಗಳು ತೊಗೊಂಡು ಮಾನಸಿಕ ಖಿನ್ನತೆಗೆ ಗುರಿಯಾಗೋದು, ಈ ದೃಷ್ಟಿಗಳಿಂದ ಈ ಥರ ಆಗ್ತದೆ. ಈ ಕಣ್ಣು ದೃಷ್ಟಿಗೆ ಪ್ರಾಯದ ವಯಸ್ಸು ಮಕ್ಕಳು ಅಥವಾ ಚಿಕ್ಕ ಮಕ್ಕಳು ಏನಾದರೂ ಒಳಗಾಗಿದ್ರೆ ಕಪ್ಪು ಬಣ್ಣದ ದಾರ ಕೈಗೆ ಅಥವಾ ಕಾಲಿಗೆ ನೀವು ಕಟ್ಟಬೇಕಾಗ್ತದೆ. ಹಾಗೆಯೇ ಕೂಡ ಮನೆಯಲ್ಲಿರುವಂಥ ಸದಸ್ಯರಿಗೆ ವಿಪರೀತ ದೃಷ್ಟಿ ಆಗ್ತಾ ಇದ್ದರೆ ಈ ಕಪ್ಪು ಕಾಡಿಗೆ ಗೊತ್ತಿದೆ ನಿಮಗೆ, ಈ ಕಪ್ಪು ಕಾಡಿಗೆ ನೀವು ಉಬ್ಬುಗಳಿಗೆ ಹಚ್ಕೊಂಡ್ರು ಕೂಡ ದೃಷ್ಟಿದೋಷಕ್ಕೆ ಪರಿಹಾರ ಸಿಗುತ್ತೆ, ನರಪೀಡೆ ದೂರ ಆಗುತ್ತೆ ಅಂತ ಹೇಳ್ಬೋದು.
ಹಾಗೆಯೇ ದೈವಿಕ ಸಸ್ಯವಾದಂಥ ತುಳಸಿ ಗಿಡಕ್ಕೆ ಪ್ರತಿದಿನ ನೀರನ್ನು ಹಾಕಿ ನೀವು ಚೆನ್ನಾಗಿ ದಷ್ಟಪುಷ್ಟವಾಗಿ ಆ ಗಿಡ ಬೆಳಗಬೇಕು, ಬೆಳಿಬೇಕು. ಯಾವ ಕಾರಣಕ್ಕೂ ಅದು ಒಣಗದಂತೆ ನೀವು ನೋಡಿಕೊಂಡ್ರೆ ನೆಗೆಟಿವ್ ದೃಷ್ಟಿಗಳು ಬರೋದಿಲ್ಲ. ನೆಗೆಟಿವ್ ಅಂದರೆ ತಂತ್ರದೃಷ್ಟಿ, ಮಂತ್ರದೃಷ್ಟಿ, ಭೂತ ಪ್ರೇತ ಆತ್ಮಗಳಂತಹ ಮಾನಸಿಕ ದೃಷ್ಟಿಗಳು ಮನೆಯ ಮೇಲೆ ಬೀಳೋದಿಲ್ಲ, ಮನೆಯ ಸದಸ್ಯರ ಮೇಲೆ ಬೀಳೋದಿಲ್ಲ. ದೃಷ್ಟಿದೋಷ ಬಹಳ ಕೆಟ್ಟದ್ದು. ಈ ದೃಷ್ಟಿದೋಷಕ್ಕೆ ಏನಾದರೂ ಒಳಗಾಗಿ ನರಳುತ್ತಾ ಇದ್ರೆ, ಇಂಥ ಸಿಂಪ್ಟಮ್ ಇದೆ, ನಮಗೆ ತೊಂದರೆ ಆಗ್ತಾ ಇದೆ, ನಾವು ದಿನೇ ನರಳುತ್ತಾ ಇದ್ದೀವಿ, ಮಕ್ಕಳು ಮರಿ ಮಾತು ಕೇಳ್ತಾ ಇಲ್ಲ, ಒಂದಕ್ಕೊಂದು ಸಂಬಂಧ ಇಲ್ಲ ಮನೆಯಲ್ಲಿ, ಒಬ್ಬರ ಮೇಲೆ ಒಬ್ರಿಗೆ ವಿಶ್ವಾಸ ಇಲ್ಲ, ಗಲಾಟೆಗಳು ಗದ್ದಲಗಳು ಪ್ರತಿದಿನ ಒಂಥರ ನೆಗೆಟಿವಿಟಿಯಾಗಿ ನಡೀತಾ ಇದೆ ಕಣ್ಣು ದೃಷ್ಟಿಯಿಂದ, ಹೊರಗೋದ್ರೆ ದೃಷ್ಟಿ, ಒಳಗೆ ಬಂದ್ರೆ ದೃಷ್ಟಿ, ಈ ರೀತಿಯಲ್ಲಿ ಏನಾದರೂ ನರಳಾಟದ ಮನಸ್ಥಿತಿಯಿಂದ ಮನೆಯಲ್ಲಿ ಸಮಸ್ಯೆ ಉದ್ಭವ ಆಗಿದ್ರೆ ಅಂಥವ್ರು ಕ್ಷಣಾರ್ಧದಲ್ಲಿ ಪರಿಹಾರ ತಗೊಳ್ಳಿಕ್ಕೆ ಒಂದು ಅವಕಾಶ ಇದೆ ವೀಕ್ಷಕರೇ. ನೋಡಿ, ಈ ನರದೃಷ್ಟಿಗೆ, ಕಣ್ಣು ದೃಷ್ಟಿಗೆ, ಶತ್ರು ದೃಷ್ಟಿಗೆ ಒಳಗಾದಂಥ ವ್ಯಕ್ತಿಗಳು ಮನೆಯಲ್ಲಿರುವಂತಹ ಒಂದು ಇಡೀ ಕಲ್ಲುಪ್ಪನ್ನು ತಗೊಳ್ಳಿ. ಕಲ್ಲುಪ್ಪು ಅದ್ರ ಜೊತೆ ಒಂದು 3-4 ಒಣ ಮೆಣಸಿನಕಾಯಿಗಳನ್ನ ಹಾಕಿ ಎಡಗೈಯಲ್ಲಿ ಹಿಡಿದು ಆ ದೃಷ್ಟಿ ಆದಂಥ ವ್ಯಕ್ತಿಗೆ ನಿವಾಳಿಸಿ. ಸಿಂಪಲ್ ಪರಿಹಾರ ಇವೆಲ್ಲ. ಆ ದೃಷ್ಟಿ ಆದಂಥ ವ್ಯಕ್ತಿಗೆ ಒಂದು 5 ಬಾರಿ ಹಿಂದೆ ಮತ್ತು ಮುಂದೆ ನಿವಾಳಿಸ್ಕೊಂಡು ಅದನ್ನು ತಗೊಂಡೋಗಿ ಸುಡುವ ಬೆಂಕಿಯಲ್ಲಿ ಹಾಕಿ ಸುಟ್ಟುಬಿಡಿ. ಕ್ಷಣಾರ್ಧದಲ್ಲಿ ದೃಷ್ಟಿದೋಷಕ್ಕೆ ಒಂದು ಪರಿಹಾರ ಸಿಗುತ್ತೆ. ತದನಂತರ ಮನೆ ಕಸ್ಪರ್ಕೆ, ಕಸ ಗುಡಿಸುವಂಥ ಹಂಚಿನ ಕಡ್ಡಿ ಪರಕೆಯಲ್ಲಿ ಇರುವಂಥ ಒಂದು 5 ಕಡ್ಡಿಗಳನ್ನ ತಗೊಳ್ಳಿ. ವಿಪರೀತ ಮಕ್ಕಳಿಗೆ ದೃಷ್ಟಿ ಆಗ್ತಾ ಇದೆ, ಹಿರಿಕರಿಗೆ ದೃಷ್ಟಿ ಆಗ್ತಿದೆ, ಅಥವಾ ವಯಸ್ಸಾದವರಿಗೆ ಅಥವಾ ಮಕ್ಕಳಿಗೆ ಇರುವಂಥ ಯಾವುದೇ ಪ್ರಾಯದ ವಯಸ್ಸಿನ ಹುಡುಗರಿಗೆ ದೃಷ್ಟಿ ಆಗ್ತಿದೆ, ಒಂದು 5 ಹಂಚಿನ ಕಡ್ಡಿ ತಗೊಳ್ಳಿ, ಎಡಗೈಯಲ್ಲಿ ಹಿಡ್ಕೊಳ್ಳಿ. ಆ ವ್ಯಕ್ತಿಗೆ ದೃಷ್ಟಿ ಆದಂಥ ವ್ಯಕ್ತಿಗೆ, ಹಠ ಮಾಡ್ತಿರೋಂಥ ವ್ಯಕ್ತಿಗೆ ನಿವಾರಿಸಿ ಮನೆಯಿಂದ ಹೊರಗೆ ತನ್ನಿ ಆ ಕಡ್ಡಿನ. ಒಂದು ಮನೆ ಯಾವುದಾದ್ರು ಮೂಲೆಯಲ್ಲಿ, ಹೊರಗಿನ ಮೂಲೆಯಲ್ಲಿ ಇಟ್ಟು ಬೆಂಕಿ ಹಾಕಿ ಸುಟ್ಟು ಬಿಡಿ. ಅಲ್ಲೂ ಏನಾಗ್ತದೆ, ಆ ಸುಟ್ಟಂಥ ಏನಿದೆ ಆ ಕಡ್ಡಿಗಳು ಪುಡಿ ಪುಡಿಯಾಗಿ ಸುಟ್ಟೋಗಿರುವಂತಹ ಒಂದು ಏನಿದೆ ಬೂದಿ, ಸ್ವಲ್ಪ ತಲೆಗೆ ತಿಲಕವಾಗಿ ಹಣೆಗೆ ಅದನ್ನು ಕೂಡ ಹಚ್ಕೊಳ್ಳಿ. ಕ್ಷಣಾರ್ಧದಲ್ಲಿ ದೃಷ್ಟಿದೋಷ ಪರಿಹಾರ ಆಗ್ತದೆ. ಯಾಕಂದರೆ ಇದು ಸರಳ ಪರಿಹಾರಗಳು ಮನೆಯಲ್ಲೇ ನೀವು ಮಾಡ್ಕೋಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ನರದೃಷ್ಟಿ ಆಗ್ತದೆ, ಯಾರೇ ಆಗಿರ್ಬೋದು ಅವರು. ಆ ನರದೃಷ್ಟಿ ಅವರ ಅದೃಷ್ಟ ಬಲ ಏನಾದರೂ ಕೈ ಕೊಡ್ತು ಅಂದರೆ, ಅವ್ರಿಗೇನಾದರೂ ನೆಗೆಟಿವಿಟಿ ಶುರು ಆದಾಗ ಬಲವಾಗಿ ಅದು ತೊಂದರೆ ಕೊಡುತ್ತೆ, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಆದಷ್ಟು ಜಾಗೃತಿಯಿಂದ ಇಂಥ ಸರಳ ಪರಿಹಾರಗಳನ್ನ ಮನೆಯಲ್ಲಿ ಮಾಡ್ತಾ ಹೋಗಿ, ಯಾವ ದೃಷ್ಟಿದೋಷಕ್ಕೂ ನೀವು ಒಳಗಾಗೋದಿಲ್ಲ, ಸುಖ ಶಾಂತಿ ನೆಮ್ಮದಿಯಿಂದ ಇರ್ತೀರ. ಹಾಗೆ SR Kannada TV ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ, ನಕ್ಷತ್ರ, ತಂತ್ರ, ಮಂತ್ರ, ಶಾಪ, ದೃಷ್ಟಿಗಳಿಗೆ ಪರಿಹಾರ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡಿ ವಿಮರ್ಶೆ ಮಾಡಿ ಒಳ್ಳೆ ರೀತಿಯಲ್ಲಿ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.